ರಕ್ತ ಕೊಟ್ಟರು ಭೂಮಿ ಕೊಡಲ್ಲ ಅಂತ ನಮ್ಮ ರೈತರು ನಿರ್ಧಾರ ಸಪ್ತ ಮಾಡಿಬಿಟ್ಟಿದ್ದೀವಿ.
ಇದು ರೈತರದು ಆರಂಭ, ಅಂತ್ಯ ಅಲ್ಲ.
ದೇಶದ ಬೆನ್ನೆಲುಬು ಅಂತ ಹೇಳ್ಬಿಟ್ಟು ಹೇಳ್ತೀರಾ, ಸ್ಥಾನಮಾನ ಕೊಡ್ತಾ ಇದ್ದೀರಾ, ರೈತರನ್ನು ಒಕ್ಕಲೆಬ್ಬರಿಸ್ತಾ ಇದ್ದೀರಾ.
ನೀವೇನು ಸರ್ಕಾರ ಏನಕ್ಕೆ ರೈತರು ಕಾಪಾಡೋಕೆ ಬರೋದು? ರೈತರಿಂದ ನೀವು ರಾಜಕೀಯ ಮಾಡಕ್ ಬರ್ತೀರಾ, ರೈತರನ್ನ ಹಾಳು ಮಾಡಕ್ ಬಂದಿದ್ದೀರಾ.
ಜಮೀನು ಕೊಟ್ಟಿರೋ ಫ್ಯಾಕ್ಟ್ರಿಗಳಿಗೆ ದುಡ್ಡು ಕೊಟ್ಟು ತಗೊಂಡು ಇವರೆಲ್ಲ ದುಡ್ಡನ್ನೆಲ್ಲ ಖರ್ಚು ಮಾಡಿಕೊಂಡು ಮತ್ತು ಅದೇ ಕಂಪ್ನಿಗೆ 10,000ಕ್ಕೆ ದುಡಿಮೆಗೆ ಹೋಗ್ತಾ ಇದ್ದಾರೆ.
ಚೊಂಬು ಒಂದೊಂದು ಕಿಟಕಿ ನಮ್ಮ ಇಕ್ಕೊಂಬೇಕು, ಒಂದು ಚೊಂಬು ತಗಲಾಕೊಂಡು ಅಕ್ ಹೋಗ್ಬೇಕಷ್ಟೇ. ದೇಶಾಂತರ ಹೋಗಿ ಎಲ್ಲೂ ಜಾಗಿಲ್ಲ.
ತುಮಕೂರು ಜಿಲ್ಲೆಯಲ್ಲಿ 8,000 ಎಕರೆ ಪ್ರದೇಶದಲ್ಲಿ ನಿರ್ಮಿಸಲಾಗುತ್ತದೆ ಎನ್ನಲಾದ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ರೈತರು, ಪ್ರಗತಿಪರರು, ಪರಿಸರವಾದಿಗಳು ಹಾಗೂ ಸ್ಥಳೀಯರಿಂದ ತೀವ್ರ ವಿರೋಧ ವ್ಯಕ್ತವಾಗಿದ್ದು, ಪ್ರಾಣ ಕೊಟ್ಟರೂ ಭೂಮಿ ಕೊಡುವುದಿಲ್ಲ ಎಂಬ ಕೂಗು ಜೋರಾಗಿ ಕೇಳಿಬರುತ್ತಿದೆ. ಗೃಹ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ತುಮಕೂರು, ಕೊರಟಗೆರೆ, ಮಧುಗಿರಿ ಹಾಗೂ ಶಿರಾ ತಾಲೂಕಿನ ಮಧ್ಯಭಾಗದಲ್ಲಿರುವ ಜಮೀನುಗಳನ್ನು ಗುರುತಿಸಿ ಕೆಐಡಿಬಿಗೆ ಪ್ರಸ್ತಾವ ಸಲ್ಲಿಸಲಾಗಿದೆ ಎನ್ನುವ ಮಾತು ರೈತರಲ್ಲಿ ಕಿಡಿ ಹೊತ್ತಿಸಿದೆ.
ವಿಮಾನ ನಿಲ್ದಾಣಕ್ಕೋಸ್ಕರವಾಗಿ ಭೂಮಿಯನ್ನು ಕಳ್ಕೊಳ್ಳುವಂಥವ್ರು, ಊರನ್ನು ಕಳ್ಕೊಳ್ಳುವಂಥರ ನೋವುಗಳು ಏನಿದೆ ಅನ್ನೋಂಥದ್ದನ್ನ ನಾವು ಗ್ರೌಂಡಲ್ಲೇ ನೋಡಲಿಕ್ಕೆ ಇವತ್ತು ಬಂದಿದ್ದೀವಿ. ಸಂಕಷ್ಟಗಳೇನು, ಭೂಮಿ ಬಿಟ್ಕೊಡ್ಲಿಕ್ಕೆ ರೈತರು ನಿಜವಾಗ್ಲೂ ಒಪ್ಪಿದಾರಾ, ಜನಗಳು ಇದ್ರ ಬಗ್ಗೆ ಏನು ಹೇಳ್ತಿದ್ದಾರೆ, ವಿಮಾನ ಬೇಕಾ ಅಥವಾ ಭೂಮಿ ಬೇಕಾ ಅಥವಾ ಹಣ ಬೇಕಾ, ಈ ಮೂರು ಕುರಿತು ಜನಗಳೇ ಮಾತನಾಡಿದ್ದಾರೆ. ಅದನ್ನು ಇವತ್ತು ನೋಡೋಣ.
ಎಲ್ಲ ಮಿನಿಸ್ಟ್ರಿಗೂ ಕೊಟ್ಟಿದ್ದೀವಿ, ನಮ್ಮ ಜಿಲ್ಲೆ ಇರೋ MLAಗಳಿಗೂ ಮನವಿ ಕೊಟ್ಟಿದ್ದೀವಿ. ಯಾವುದೇ ಕಾರಣಕ್ಕೂ ರಕ್ತ ಕೊಟ್ಟರು ಭೂಮಿ ಕೊಡಲ್ಲ ಅಂತ ನಮ್ಮ ರೈತರು ನಿರ್ಧಾರ ಸಪ್ತ ಮಾಡಿಬಿಟ್ಟಿದ್ದೀವಿ.
ಇದು ರೈತರದು ಆರಂಭ, ಅಂತ್ಯ ಅಲ್ಲ. ತುಮಕೂರು ಬಂದಾಗಲಿ, MP election ಆಗಲಿ, ಯಾವ್ದಾರಾಗಲಿ ಎಲ್ಲ ಬಹಿಷ್ಕಾರನೇ ಮಾಡೋದು ನಾವು. ಇದು ಆರಂಭ.
26 ಹಳ್ಳಿಗಳನ್ನು ಸ್ಥಳಾಂತರಿಸಿ ಫಲವತ್ತಾದ ಭೂಮಿಯನ್ನ ವಶಪಡಿಸಿಕೊಳ್ಳುವ ಸಾಹಸಕ್ಕೆ ಕೈ ಹಾಕಿರುವ ಸಚಿವರ ಹೇಳಿಕೆ ವಿರುದ್ಧ ಜಿಲ್ಲೆಯಾದ್ಯಂತ ಚಳವಳಿಯ ಪೂರ್ವಭಾವಿ ಸಭೆಗಳು, ರೂಪುರೇಷೆಯ ಸಿದ್ಧತೆಗಳು ಗರಿಗೆದರಿವೆ. ವಶಪಡಿಸಿಕೊಳ್ಳಲಿರುವ 8,000 ಎಕರೆ ಪ್ರದೇಶದಲ್ಲಿ ಗೊಲ್ಲ ಹಾಗೂ ಕುರುಬರ ಹತ್ತಾರು ಕುರಿ ರೊಪ್ಪಗಳಿದ್ದು, ಇಲ್ಲಿ 25,000ಕ್ಕೂ ಅಧಿಕ ಕುರಿ ಹಾಗೂ 3,000ಕ್ಕೂ ಹೆಚ್ಚು ಮೇಕೆಗಳನ್ನ ಸಾಕಣೆ ಮಾಡಲಾಗುತ್ತಿದೆ. ಕನಿಷ್ಠ 4,000 ಕೃಷಿ ಆಧಾರಿತ ಕುಟುಂಬಗಳು ಬದುಕು ಕಟ್ಟಿಕೊಂಡಿದ್ದು, 15,000ಕ್ಕೂ ಹೆಚ್ಚು ಜನರು ಇಲ್ಲಿ ವಾಸಿಸುತ್ತಿದ್ದಾರೆ. ಅವರೆಲ್ಲರೂ ಸ್ಥಳೀಯವಾಗಿಯೇ ಜೀವನೋಪಾಯ ಕಂಡುಕೊಂಡು ಸುಸ್ಥಿರ ಬದುಕನ್ನ ತಮ್ಮದಾಗಿಸಿಕೊಂಡಿದ್ದಾರೆ ಎನ್ನುತ್ತಾರೆ ಸಾಮಾಜಿಕ ಹೋರಾಟಗಾರ ಬಿಎಂ ಮರುಳಯ್ಯ.
ನೂರಾರು ವರ್ಷಗಳಿಂದ ಈ ಭಾಗದೊಳಗೆ ಜನಗಳು ತಮ್ಮ ಬದುಕನ್ನು ಕಟ್ಟಿಕೊಂಡಿದ್ದಾರೆ, ಎಲ್ಲ ಗಿಡಗಂಟೆಗಳನ್ನು ಬೆಳೆಸ್ಕೊಂಡಿದ್ದಾರೆ, ಗ್ರಾಮ ದೇವತೆಗಳನ್ನು ಕಟ್ಟಿಕೊಂಡಿದ್ದಾರೆ, ಮರಮುಟ್ಟುಗಳನ್ನು ಬೆಳೆಸ್ಕೊಂಡಿದ್ದಾರೆ. ಇದೆಲ್ಲ ಕಾರಣದಿಂದ ಜೀವನ ಹಾಳಾಗೋಗ್ತದೆ ಅಂತಕ್ಕಂಥ ಒಂದು ಕಾರಣದಿಂದ ಅವರೆಲ್ಲ ಮಾನಸಿಕವಾಗಿ ಬಹಳ ಅತಂತ್ರ ಸ್ಥಿತಿಗೆ ತಲುಪಿದ್ದಾರೆ. ನಾವಾದ್ರೂ ಇವತ್ತು ರೈತರ ಪರವಾಗಿ ಸರ್ಕಾರವನ್ನು ಕೇಳ್ಕೊಳ್ತಕ್ಕಂಥದ್ದು ಇಷ್ಟೇ. ಇವತ್ತು ದೇಶದ ಬೇರೆ ಬೇರೆ ವಿಮಾನ ನಿಲ್ದಾಣಗಳಲ್ಲಿ ಯಾವ ವಿಮಾನ ನಿಲ್ದಾಣಗಳು ಸಹ 4000 ಎಕರೆಗಿಂತ ಹೆಚ್ಚಾಗಿ ವಿಮಾನ ನಿಲ್ದಾಣವನ್ನು ಮಾಡಿರ್ತಕ್ಕಂಥ ಉದಾಹರಣೆಗಳಿಲ್ಲ. ಇವತ್ತು ಒಂದು ವಿಮಾನ ನಿಲ್ದಾಣದಿಂದ ಇನ್ನೊಂದು ವಿಮಾನ ನಿಲ್ದಾಣಕ್ಕೆ ವೈಮಾನಿಕವಾಗಿ 150 ಕಿಲೋಮೀಟರ್ ಒಳಗಿದ್ರೆ ಅದು ಸಾಧು ಅಲ್ಲ ಅಂತಕ್ಕಂಥ ಒಂದು ಕಾನೂನು ಇದ್ದರೂ ಸಹ ಇವತ್ತು ಅದನ್ನೆಲ್ಲ ಉಲ್ಲಂಘನೆ ಮಾಡಿ ಇದು ಕೇವಲ 70 ಕಿಲೋಮೀಟರ್ ಒಳಗೆ ದೇವನಹಳ್ಳಿಯಿಂದ ಈ ಭಾಗಕ್ಕೆ 70 ಕಿಲೋಮೀಟರ್ ವೈಮಾನಿಕ ಅಂತರ ಇರತಕ್ಕಂಥ ಸಂದರ್ಭದೊಳಗೆ ನಮ್ಮನ್ನೆಲ್ಲ ಒಕ್ಕಲೆಬ್ಬಳಿಸ್ತಕ್ಕಂಥ ಒಂದು ನಿರ್ಧಾರವನ್ನು ತೆಗೆದುಕೊಂಡಿರ್ತಕ್ಕಂಥದ್ದು ಇದು ರೈತರಿಗೆ ಬಹಳ ದುಸ್ಥಿತಿ ತಂದಿರತಕ್ಕಂಥದ್ದು. ನಮ್ಮ 26 ಹಳ್ಳಿಗಳನ್ನು ಒಕ್ಕಲೆಬ್ಬಿಸುವಂತಹ ಕೆಲಸ ಆಗಬಾರ್ದು ಅಂತಕ್ಕಂಥದ್ದನ್ನು ಸರ್ಕಾರದಲ್ಲಿ ಮನವಿ ಮಾಡಿಕೊಂಡು ನಮ್ಮನ್ನೆಲ್ಲ ಸುಸ್ಥಿತಿನಲ್ಲಿ ಇವತ್ತೇನಿದ್ದೇವೆ ನಾವು ಅದೇ ರೀತಿ ಜೀವನವನ್ನು ಮಾಡ್ಕೊಂಡು ಹೋಗಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ಎಲ್ಲ ರೈತರ ಪರವಾಗಿ ನಾವು ಕೇಳ್ಕೊಳ್ತಾ ಇದ್ದೇವೆ.
ಇಷ್ಟೊಂದು ಸಮೃದ್ಧವಾಗಿ ಬದುಕುತ್ತಿರುವ ತೋವಿನಕೆರೆ ಸುತ್ತಮುತ್ತಲ ಪ್ರದೇಶದಲ್ಲಿ ಜನರನ್ನ ಒಕ್ಕಲೆಬ್ಬಿಸಿ ಕಳುಹಿಸುವುದಾದರೂ ಎಲ್ಲಿಗೆ? ಅನುಭವದಲ್ಲಿರುವ ಪಿತ್ರಾರ್ಜಿತ ಜಮೀನುಗಳಿಗೆ ರೈತರು ಸರಿಯಾದ ದಾಖಲೆಗಳನ್ನು ಮಾಡಿಸಿಕೊಳ್ಳಲು ಆಗಿಲ್ಲ. ಇನ್ನು ವ್ಯವಸಾಯ ಬಿಟ್ಟರೆ ಬೇರೆ ಕಸುಬು ತಿಳಿಯದ ಕೃಷಿ ಕಾರ್ಮಿಕರು ಸರ್ಕಾರಿ ಭೂಮಿಗಳಲ್ಲಿ ಸಾಗುವಳಿ ಮಾಡಿಕೊಂಡು ಹೊಟ್ಟೆ ಹೊರೆಯುತ್ತಿದ್ದಾರೆ. ಭಾಗಶಃ 70% ರೈತರಿಗೆ ಇನ್ನೂ ಬಗರ್ ಹುಕುಂ ಹಕ್ಕುಪತ್ರಗಳು ದೊರೆತಿಲ್ಲ. ಹೀಗಿರುವಾಗ ಭೂಮಿ ಕಳೆದುಕೊಂಡ ರೈತ ಕುಟುಂಬಗಳಿಗೆ ಪರಿಹಾರ ನೀಡಲು ಸಾಧ್ಯವಿದೆಯೇ? ಸ್ವಾವಲಂಬಿ ಬದುಕು ನಡೆಸುತ್ತಿರುವ ಜನರನ್ನ ನಿರ್ಗತಿಕರನ್ನಾಗಿಸುವ ಯೋಜನೆಗಳು ಎಂದೂ ಜನಪ್ರಿಯವಾಗಲಾರವು.
ಇದನ್ನ ಬರಡು ಭೂಮಿ ಅಂತ ಹೇಳಾರಲ್ಲ ಸರ್, ಎಲ್ಲಿ ಸರ್, ಎಲ್ಲಿ ಕಾಣ್ತೆ ಸರ್ ಬರಡು ಭೂಮಿ ಅಂತ? ನೀವೇ ತೋರಿಸಿದ್ರೆ ಒಂಚೂರು ಗೊತ್ತಾಗ್ತೈತೆ ಯಾರಿಗಾದ್ರೂ. ಇಷ್ಟೊಂದೆಲ್ಲ ಅಡಿಕೆ ಗಿಡ ಬೆಳೆಸಿದೀವಿ, ಇಷ್ಟು ಸೌತೆಕಾಯಿ ಸೌತೆ ಗಿಡ ಎಲ್ಲ ಹಾಕಿದೀವಿ. ಇಷ್ಟು ಪೂರ್ತಿ ನೋಡಿದ್ರೆ ಎಲ್ಲಿ ನೋಡಿದ್ರು ಹಸಿರೇ ಕಾಣ್ತೈತೆ ಬಿಟ್ರೆ ಯಾವ್ದಾರ ಬರಡು ಭೂಮಿ ಕಾಣಿಸುತ್ತೆ? ನಮ್ಗೆ ಯಾವ ವಿಮಾನ ನಿಲ್ದಾಣನೂ ಬೇಡ, ಏನು ಬೇಡ, ನಮ್ಗೆ ಇದೇ ಊರೇ ಸಾಕು ಸರ್. ನಾ ಅಷ್ಟು ಹುಣ್ಸೆ ಗಿಡ ಇಕ್ಕಿದ್ದೀವಿ, ಇಲ್ಲೆಲ್ಲ ಕೆಳಗೆಲ್ಲ ಮಾವಿನ ಗಿಡ ಇದ್ದಾವೆ. ಇನ್ನೂ ವರ್ಷ ಆಗಿಲ್ಲ ಸರ್ ನಾವು ಬೋರ್ ಹಾಕಿ ಹೋಗ್ರಿ ಅಂದರೆ ಎಲ್ಲಿಗೆ ಹೋಗ್ಬೇಕು ನಾವು? ಯಾವ ಮನೆ ಮಠ ಎಲ್ಲಿ ಹುಡಿಕೊಂಡು ಹೋಗ್ಬೇಕು ನಾವು? ಈ ಸ್ವಂತ ಭೂಮಿಯಲ್ಲಾದರೂ ಇಷ್ಟು ಬೆಳ್ಕೊಂತೀವಿ, ಇಷ್ಟು ತಿಂತೀವಿ. ಬೇರೆ ಊರಲ್ಲಿ ಹೋಗಿ ನಾವು ಏನು ಬೆಳಿತೀವಿ ಸರ್ ನಾವು? ಅವ್ರು ಕೊಡೋ ದುಡ್ಡು ನಮಗೂ ಬೇಡ, ಏನೂ ಬೇಡ. ಸದ್ಯಕ್ಕೆ ನಮ್ಗೆ ಇರೋ ಭೂಮಿ ಇದ್ರೂ ಸಾಕು. ಹ್ಞೂ, ನಮ್ಗೆ ಇಲ್ಲೇ ನಮ್ಗೆ ಇಲ್ಲೇ ಅವ್ರು ಇಲ್ಲೇ ಸಮಾಧಿ ಮಾಡಿದ್ರು ನಾವೆಲ್ಲೂ ಹೋಗಲ್ಲ. ನಮಗೆ ಯಾವ ವಿಮಾನ ನಿಲ್ದಾಣನೂ ಬೇಡ ಸರ್, ನಮ್ಗಿರೋ ಈ ಹಸ್ರು ಭೂಮಿನೇ ಸಾಕು. ಎಲ್ಲಾದರೂ ಬರಡು ಭೂಮಿ ಅಂತ ಕಾಣಿಸಿದ್ರೆ ಅವ್ರು ಬಂದು ಹೇಳಿ, ಎಲ್ಲೆಲ್ಲೂ ಬೆಳಿತೀವಿ ಬೆಳೆನ. ರಾಗಿಯಿಂದ ಹಿಡ್ದು ಎಷ್ಟು ಫಲವತ್ತಾಗೈತೆ ಗೊತ್ತಾ ಭೂಮಿ? ಇಷ್ಟು ಫಲವತ್ತಾಗಿದ್ರೆ ಇಷ್ಟು ಗಿಡ ಬೆಳೀತಿದ್ವ ನಾವು? ಇಲ್ಲ ಹಾಕಿ 3 ತಿಂಗಳಾಯ್ತು, ತಿಂಗಳಿಂದ ಬಿಡಿಸ್ತಾ ಇದ್ದೀವಿ ಸೌತೆಕಾಯಿನ. ನೀವೇ ನೋಡ್ರಿ ಗಿಡ ಹೆಂಗಿದಾವೆ ಅಂತನ.
ನಮಗೆ ಜಮೀನೇ ಬೇಕು ಸರ್, ನಮಗೆ ದುಡ್ಡು ಪಡ್ಡು ಬೇಡ. ನಾವು ಇಷ್ಟಕ್ಕೊಂದು ಅಡಿಕೆ ಗಿಡ ಎಲ್ಲ ಇಕ್ಕಿ ಇಷ್ಟೆಲ್ಲ ಕಷ್ಟ ಬಿದ್ದುಬಿಟ್ಟು ನಾವು ಊರಿಂದ ಊರಿಗೆ ಹೋಗಕ್ಕೆ ನಮ್ಗೆ ಇಷ್ಟನೂ ಪಡಲ್ಲ. ನಮಗೆ ದುಡ್ಡು ಬೇಕಿಲ್ಲ, ನಮಗೆ ಜಮೀನು ಬೇಕು ಅಷ್ಟೇ. ಬರ್ಭೂಮಿ ಅಂತ ಬೇರೆ ಕೊಟ್ಟಾರೆ ನೋಡೋಗ್ರಿ, ಅಷ್ಟಕ್ಕೊಂದು ನಾವು ಬಂಡವಾಳ ಹಾಕಿ ನಾವೆಲ್ಲ ಅಡಿಕೆ ಗಿಡ ಎಲ್ಲ ಬೆಳೆಸಿ ತೆಂಗಿನ ಗಿಡ ಎಲ್ಲ ಬೆಳೆಸಿ ಈಗ ನಾವು ಊರಿಂದ ಊರಿಗೆ ಹೋಗೋಕ್ಕಾಗಲ್ಲ ನಮಗೆ. ನಮಗೆ ಇಲ್ಲೇ ಇರಬೇಕು, ನಾವು ಇಲ್ಲೇ ಇರಬೇಕು. ನಮಗೆ ದುಡ್ಡು ಬೇಡ, ನಮಗೆ ಜಮೀನು ಬೇಕು. ಅವ್ರು ಎಷ್ಟೇ ಕೊಡ್ತೀವಿ ಅಂದ್ರೆ ನಮಗೆ ದುಡ್ಡು ಬೇಡ ಬೇಡ ಸರ್. ನಮಗೆ ಏರೋಪ್ಲೇನ್ ಬರೋದು ಬೇಡ, ಸಾಕು, ನಾವು ಬಸ್ಸಾಗೆ ಓಡಾಡ್ತೀವಿ. ನಮ್ಗೆ ಯಾವ ಏರೋಪ್ಲೇನು ಬೇಡ, ಏನು ಬೇಡ, ಜಮೀನು ಉಳಿಲಿ, ನಾವು ಅಷ್ಟೇ ಸರ್ ಕೇಳ್ಕೊಳೋದು, ಇನ್ನೇನಿಲ್ಲ. ಬೇಕಾದ್ರೆ ಎಲ್ಲಿಂದ ಎಲ್ಲಿ ಕರ್ಕೊಂಡ್ರು ನಾವು ಇದೇ ಕೇಳೋದು ಸರ್. ಏನು ಮಾಡ್ಕೊಂತ ಈಗ ಕಷ್ಟ ಬೀಳ್ತಾ ಇದೀವಲ್ಲ ಸರ್, ಕಷ್ಟ ಬೀಳ್ತೀವಿ, ದುಡ್ಡು ತಗೊಂತೀವಿ. ಅವ್ರು ಕೊಟ್ಟಿದ್ದ ದುಡ್ಡು ಇರಲ್ಲ ಸರ್. ದುಡ್ಡು ಒಂದು ಸ್ವಲ್ಪ ಎಡ ಇದ್ದಂಗೆ ನಾವು ಕಷ್ಟ ಬಿದ್ದು ತಿಂತೀವಲ್ಲ, ಅದೇ ನಮಗೆ ದುಡ್ಡು ಅಂತ ಇರೋದು.
ಅವ್ರು ಕೊಡೋದು ಎಷ್ಟು ದಿನ ಬಳಸ್ತೀರಾ ನೀವೇ ಲೆಕ್ಕ ಹಾಕ್ರಿ. ಈಗ ಜಮೀನಾದ್ರೂ ಇದ್ಬಿಟ್ರೆ ಎಲ್ಲ ಇಷ್ಟವಷ್ಟ ಬೋರಾದ್ರೂ ಕೊರ್ಸಿದೀವಿ, ಸಾಲ ಬಲ ಮಾಡಿ ಏನೋ ಗೇಯ್ಕೊಂಡ್ ತಿಂತೀವಿ, ಏನೋ ಅನ್ನ ತಿಂತೀವಿ. ಅದನ್ನ ಬಿಟ್ಬಿಟ್ಟು ನಾವು ಆ ದುಡ್ಡು ತಗೊಂಡೋಗಿ ಇನ್ನೊಂದಕ್ಕೆ ಬಂಡವಾಳ ಹಾಕಿ ಆಗಲ್ಲ ಸರ್. ನಮಗೆ ಇದೇ ಊರು ಸರಿ, ಇದೇ ಜಮೀನು ಸರಿ, ನಾವು ಬೆಳೆಸಿರೋ ಗಿಡನೇ ಸರಿ.
ಜಿಲ್ಲೆಯಲ್ಲಿ 33% ಅರಣ್ಯ ಸಂಪತ್ತು ಇರಬೇಕಿತ್ತು. ಆದರೆ ಈಗ 21% ಅರಣ್ಯ ಭೂಮಿ ಇದ್ದು ಸಸ್ಯ ಸಂಪತ್ತು ಎಂದು ಪರಿಗಣಿಸಿದ ತೋಟಗಾರಿಕಾ ಬೆಳೆಗಳನ್ನ ಲೆಕ್ಕದಿಂದ ಕೈಬಿಟ್ಟರೆ ಇನ್ನು ಉಳಿಯುವುದು ಕೇವಲ 13% ಅರಣ್ಯ ಭೂಮಿ ಮಾತ್ರ. ಕೈಗಾರಿಕಾ ಕಾರಿಡಾರ್, ಹೈವೇಗಳು, ವಿಮಾನ ನಿಲ್ದಾಣಗಳ ಹೆಸರೇಳಿ ಭೂಮಿ ಕಬಳಿಸುತ್ತಾ ಹೋದರೆ ಭೂಮಾಲೀಕರಾಗಿದ್ದ ರೈತರೆಲ್ಲರೂ ಕಾರ್ಮಿಕರಾಗಿ ಬದಲಾಗುತ್ತಾರೆ. ಸ್ವಂತ ಪರಿಶ್ರಮದಿಂದ ಬದುಕು ಕಟ್ಟಿಕೊಂಡಿದ್ದವರೆಲ್ಲರೂ ಮಾಡರ್ನ್ ಗುಲಾಮಗಿರಿಗೆ ತಳ್ಳಲ್ಪಡುತ್ತಾರೆ ಅಥವಾ ನಿರುದ್ಯೋಗಿಗಳಾಗುತ್ತಾರೆ. ಮುಂದಾಲೋಚನೆ ಇಲ್ಲದ ಮತ್ತು ಅವೈಜ್ಞಾನಿಕ ಯೋಜನೆಗಳಿಗೆ ಕೈ ಹಾಕುವ ಮುನ್ನ ಸರ್ಕಾರಗಳು 100 ಬಾರಿ ಯೋಚಿಸುವ ಅಗತ್ಯವಿದೆ.
ಇವತ್ತು ಈ ರೈತರು ಇವಾಗ ಏರ್ಪೋರ್ಟು ಮತ್ತೊಂದು ಮಗದೊಂದು ತಗೊಂಡ್ರೆ ಇರೋ ಒಂದು ಎಕರೆ, ಕೆಲವ್ರಿಗೆ ಅರ್ಧ ಎಕರೆ, ಮುಕ್ಕಾಲು ಎಕರೆ ಜಮೀನುಗಳು ಆ ಒಂದಿಷ್ಟು ಕಿತ್ಕೊಂಡು ಕಾಸು ಕವಡ ಏನೋ ಕೊಡ್ತಾರೆ, ಅವರೇನು ಪುಕ್ಸಟ್ಟೆ ಕಿತ್ಕೊಂಬಲ್ಲ. ಅಂದರೆ ಇವತ್ತಿನ ಪೀಳಿಗೆ ಅವು ಏನಾಗಬೇಕು? ಸರ್ಕಾರ ಮಾಡೋದು ಅವರವ್ರ ಮಿನಿಸ್ಟ್ರುಗಳ ಕಾಲದಾಗ ಒಂದೊಂದು ಕಾನೂನು ಮಾಡಿ ಅವ್ರಿಗೆ ಕಿರೀಟ ಬರೋಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ತಾರೆ. ರೈತರನ್ನ ಒಕ್ಲೆಬ್ಬಿಸ್ತಾರೆ. ಇನ್ನೇನು ಅವರು ಚೊಂಬು ಒಂದೊಂದು ತಿರುಪತಿ ನಾಮ ಇಟ್ಕೊಂಬೇಕು, ಒಂದು ಚೊಂಬು ತಗಲಾಕೊಂಡು ಅಥವಾ ಹೋಗ್ಬೇಕಷ್ಟೇ ದೇಶಾಂತರ. ದೇಶಾಂತರ ಹೋದ್ರು ಎಲ್ಲೂ ಜಾಗಿಲ್ಲ. ಹ್ಞೂ, ಅವ್ನು ಕೂಳಕ್ಕೆ ತಿಂಬಕ್ಕೆ ಕೂಳು ಇಲ್ಲ. ಹ್ಞೂ, ಇಷ್ಟೇ ಆಗೋದು. ಅದನ್ನು ಬಿಟ್ಟು ಇರೋ ಇಷ್ಟಿಷ್ಟು ಕಿತ್ಕೊಂಡ್ರೆ ಅವ್ರು ದುಡ್ಡು ಎಷ್ಟೇ ಕೊಟ್ಟರು ಇವ್ರ ತಾವು ಇರೋದೂ ಇಲ್ಲ. ಅವ್ರು ಅದನ್ನು ಉಪಯೋಗನೂ ಮಾಡ್ಕೊಂಬಕ್ಕೆ ಬರೋಲ್ಲ. ಹ್ಞೂ, ಇಷ್ಟೇ ದಿವಾಳಿ ಎದ್ದು ಹೋಗ್ತಾರೆ.
ಅಲ್ಲಿ ಹುಣಸೆ ಮರಗಳು ವಿಪರೀತ ಬೆಳೀತಾ ಇದ್ದಾರೆ. ಇವಾಗ ಅವರು ಜೀವನೋಪಾಯನ ಕಟ್ಕೊಂಡಿರೋದು ಈ ಥರದ ಒಂದು ಮರ ಮಟ್ಟುಗಳು, ತೆಂಗಿನ ಮರ ಇರ್ಬೋದು, ಅಡಿಕೆ ಮರ ಇರ್ಬೋದು, ಹುಣಸೆ ಮರ ಇರ್ಬೋದು, ಮಾವಿನ ಮರ ಇರ್ಬೋದು, ಈ ಥರದ ಜೀವನೋಪಾಯದ ಇದರೊಳಗಡೆ ಭಾಳ ಪ್ರಮುಖವಾದಂಥದ್ದು. ಕುರಿ ದನ ಸಾಕ ಇದು, ಎಮ್ಮೆ ಸಾಕುವಂಥ ಇದು, ಇವುಗಳನ್ನೆಲ್ಲವನ್ನು ಕೂಡ ಮಾಡ್ಕೊಂಡು ಅವರು ಜೀವನೋಪಾಯ ನಡೆಸ್ತಾ ಇದ್ದಾರೆ. ಆ ಜೀವನೋಪಾಯಕ್ಕೆ ಧಕ್ಕೆ ತರುವಂಥ ಕೆಲಸ ಇದರಿಂದ ಆಗ್ತದೆ. ಎಲ್ಲ ರೈತರು ಸಾಮೂಹಿಕವಾಗಿ ಒಂದು ತೀರ್ಮಾನಕ್ಕೆ ಬಂದಿರೋದೇನು ಅಂದರೆ, ಯಾವುದೇ ಕಾರಣಕ್ಕೆ ನಾವು ಭೂಮಿನ ಕೊಡಲ್ಲ, ಜೀವ ಕೊಡ್ತೀವಿ, ನಾವು ಭೂಮಿ ಕೊಡಲ್ಲ. ಆ ರೀತಿಯಾದಂಥ ಒಂದು, ಯಾಕೆಂದರೆ ಅವರ ಪೂರ್ವಿಕರ ಸಮಾಧಿಗಳಿದ್ದಾವೆ. ಪೂರ್ವಿಕರ ಸಮಾಧಿಗಳು ಹೋದರೆ ಇದು ಯಾರನ್ನು ಪೂಜೆ ಮಾಡಬೇಕು ಅವರು? ಅವರ ದೇವಸ್ಥಾನಗಳಲ್ಲೇ ಇದ್ದಾವೆ. ಅವರು ಏನು ಇದು ಮಾಡಬೇಕು? ಅವರ ಬದುಕು ಮುರಾ ಬಟ್ಟೆ ಆದರೆ ಯಾವುದ್ರೊಳಗೆ ಅವ್ರು ಅನ್ನ ದುಡ್ಕೊಂಡು ತಿನ್ನೋದು? ಇವತ್ತು ದುಡ್ಡು ಕೊಡೋ ಪ್ರಶ್ನೆ ಅಲ್ವೇ ಇಲ್ಲ. ಅವರೆಲ್ಲರೂ ಹೇಳ್ತಾ ಇರೋದೇನು ಅಂತ ಅಂದರೆ, ನಮಗೆ ಇಲ್ಲಿ ಈ ವಿಮಾನ ನಿಲ್ದಾಣ ಬೇಡ, ಯಾವುದೇ ಕಾರಣಕ್ಕೆ ನಾವು ಈ ವಿಮಾನ ನಿಲ್ದಾಣ ಆಗೋಕ್ಕೆ ಇಲ್ಲಿ ಬಿಡಲ್ಲ ಅನ್ನೋ ಒಂದು ದೃಢ ತೀರ್ಮಾನಕ್ಕೆ ಬಂದಿದ್ದಾರೆ.
ಅಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು ಏನಪ್ಪ ಅಂದರೆ, ಒಂದು ಡೀಮ್ಡ್ ಅರಣ್ಯ ಪ್ರದೇಶ ಅಂತಕ್ಕಂಥದ್ದು, ಪರಿಭಾವಿತ ಅರಣ್ಯ ಪ್ರದೇಶ ಓಬ್ನಳ್ಳಿ ಫಾರೆಸ್ಟಲ್ಲಿದೆ. ಸುಮಾರು ಅದರಲ್ಲಿ ಸಾವಿರಾರು ರಾಷ್ಟ್ರೀಯ ಪಕ್ಷಿಯಾಗಿರ್ತಕ್ಕಂಥ ನವಿಲುಗಳ ಧಾಮ ಆಗಿದೆ. ಅಂಥ ಒಂದು ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥ ಇಂಥ ಒಂದು ಅರಣ್ಯ ಪ್ರದೇಶವನ್ನು ಹಾಳು ಮಾಡಿ ಇವತ್ತು ಇಂಥ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮಾಡ್ತಕ್ಕಂಥದ್ದು ಎಷ್ಟು ಸರಿ ಅಂತಕ್ಕಂಥದ್ದು ನಮ್ಮ ಒಂದು ಪ್ರಶ್ನೆ. ಜೊತೆಲಿ ಇಷ್ಟು ಹಳ್ಳಿಗಳ ಜನರನ್ನ ಎಲ್ಲಿಗೆ ಕಳಿಸ್ತೀರಾ, ಏನು ಮಾಡ್ತೀರಾ, ನಮ್ಮ ಮುಂದಿನ ಭವಿಷ್ಯ ಏನು ಮತ್ತು ನಮ್ಮ ಪಿತ್ರಾರ್ಜಿತ ಆಸ್ತಿ ಇದು. ಮುಂದೆ ನಮ್ಮರು ಯಾರೋ ಹಿಂದೆ ಕೊಟ್ಟೋಗಿರ್ತಕ್ಕಂಥದ್ದು ನಮಗೆ ಕೊಟ್ಟಿದ್ದಾರೆ, ನಾವು ಮುಂದವ್ರಿಗೆ ಏನು ಕೊಡ್ತಕ್ಕಂಥದ್ದು ಬಳುವಳಿ, ಇದನ್ನೇ ಬಿಟ್ಟರೆ ಬೇರೆ ಏನೂ ಇಲ್ಲ. ಅದಕ್ಕೋಸ್ಕರ ಇಂಥ ಫಲವತ್ತಾಗಿರ್ತಕ್ಕಂಥ ಪ್ರದೇಶವನ್ನು ಹೊರತುಪಡಿಸಿ ಬೇರೆ ಎಲ್ಲಾದರೂ ಮಾಡ್ಕೊಳ್ಳಿ ಅಂತಕ್ಕಂಥದ್ದು ಒಂದು. ಇಲ್ಲಿ ಯಾವುದೇ ಕಾರಣಕ್ಕೂ ಆ ರೀತಿ ಮಾಡಲಿಕ್ಕೆ ನಾವು ರೈತರು ಬಿಡೋದಿಲ್ಲ.
ವಿಮಾನ ನಿಲ್ದಾಣಕ್ಕಾಗಿ ಸರ್ಕಾರ ಭೂಮಿ ಸ್ವಾಧೀನ ಪಡಿಸಿಕೊಳ್ಳುವುದಕ್ಕೂ ಮುನ್ನವೇ ಮಧ್ಯವರ್ತಿಗಳ ಸಹಾಯದಿಂದ ರೈತರ ಜಮೀನುಗಳನ್ನ ಕೊಂಡು ಡಿಮ್ಯಾಂಡ್ ಕ್ರಿಯೇಟ್ ಮಾಡಲಾಗುತ್ತಿದೆ. ಇವೆಲ್ಲವನ್ನು ನೋಡಿದರೆ ಈ ಯೋಜನೆ ಪೂರ್ವ ನಿಯೋಜಿತ ಎಂಬುದು ಅರ್ಥವಾಗುತ್ತದೆ. ಒಮ್ಮೆ ಭೂಮಿ ಕಳೆದುಕೊಂಡರೆ ಜಗತ್ತಿಗೆ ಅನ್ನ ಕೊಡುವ ರೈತರು ಸಿರಿವಂತರ ಮುಂದೆ ಕೈಹೊಡ್ಡಿ ನಿಲ್ಲಬೇಕಾದ ಸ್ಥಿತಿ ನಿರ್ಮಾಣವಾಗಲಿದೆ. ಮುಂದಿನ ದಿನಮಾನಗಳಲ್ಲಿ ಅಂಗೈ ಅಗಲದ ಜಾಗ ಕೊಳ್ಳಲು ಸಾಧ್ಯವಾಗುವುದಿಲ್ಲ. ಅಧಿಕಾರಸ್ಥರು ರೈತರಿಂದ ಭೂಮಿ ಕಸಿದುಕೊಂಡು ಜಮೀನ್ದಾರಿ ಪದ್ಧತಿಯನ್ನ ಜಾರಿಗೊಳಿಸಲು ಹೊರಟಿದ್ದಾರೆ. ಸ್ಥಳೀಯರಿಗೆ ಉದ್ಯೋಗ ನೀಡುವ ಭರವಸೆ ಇದ್ದರೂ ಯುವಜನರಿಗೆ ಭದ್ರತಾ ಸಿಬ್ಬಂದಿ ಕೆಲಸಗಳು ಕಾಯಂ ಆಗಲಿವೆ. ಭೂಮಿಯನ್ನ ಸಂಪೂರ್ಣವಾಗಿ ಖಾಸಗಿಯವರ ಪಾಲು ಮಾಡಿ ಬಂಡವಾಳಶಾಹಿತ್ವಕ್ಕೆ ಒತ್ತು ನೀಡುವ ಹುನ್ನಾರ ಇದರ ಹಿಂದೆ ಅಡಗಿದೆ.
ವಿಮಾನ ನಿಲ್ದಾಣ ಮಾಡಬೇಕು ಅಂತ ಹೇಳ್ಬಿಟ್ಟು ಗೂಗಲ್ ಮ್ಯಾಪ್ಗಳಲ್ಲಿ ಎಲ್ಲ ಇದರಲ್ಲಿ ನಕ್ಷೆ ಇದು ಮಾಡಿಬಿಟ್ಟು ನಮ್ಮ ರೈತರುಗಳ ಬದುಕನ್ನು ನೆಮ್ಮದಿನ ಕೆಡಿಸ್ಬಿಟ್ಟಿದ್ದಾರೆ. ರೈತರು ನಿಮಗೆ ಅಧಿಕಾರ ಕೊಟ್ಟಿದ್ದಾರೆ, ಅಧಿಕಾರನ ದುರುಪಯೋಗ ಪಡಿಸ್ಕೋಬೇಡಿ, ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೀವಿ. ದೇಶದ ಬೆನ್ನೆಲುಬು ಅಂತ ಹೇಳ್ಬಿಟ್ಟು ಹೇಳ್ತೀರಾ, ದೇಶದ ಆಸ್ತಿ ಅಂತ ಹೇಳ್ತೀರಾ, ದೇಶದ ಒಂದು ಸಂಪತ್ತು ಅಂತ ಹೇಳ್ತೀರಾ. ಎಲ್ಲಿ ದೇಶದ ರೈತರಿಗೆ ಏನು ಸ್ಥಾನಮಾನ ಕೊಡ್ತಾ ಇದ್ದೀರಾ? ರೈತರನ್ನು ಒಕ್ಕಲೆಬ್ಬರಿಸ್ತಾ ಇದ್ದೀರಾ. ಹೊರದೇಶದವ್ರಿಗೆ ಅನುಕೂಲ ಮಾಡಿಕೊಡೋ ಅಂತ ಹೇಳ್ಬಿಟ್ಟು ಏರೋಪೋರ್ಟು ನಾವು ತಡೆಯೋಕ್ಕೆ ಶಕ್ತರಲ್ಲ, ಆದರೆ ರೈತರಿಗೆ ತೊಂದರೆ ಆಗದಂಥ ಜಾಗದಲ್ಲಿ ಬೇಕಾದಷ್ಟು ಜಾಗಗಳಲ್ಲಿದೆ, ಅದರಲ್ಲಿ ವರ್ಗಾಯಿಸಿ ಇದು ಮಾಡಿ. ರೈತರನ್ನ ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೀವಿ, ರೈತರನ್ನ ಒಕ್ಕಲೆಬ್ಬಿಸ್ಬೇಡಿ, ರೈತರು ಬದುಕನ್ನ ಹಾಳು ಮಾಡಬೇಡಿ, ರೈತರ ನೆಮ್ಮದಿ ಹಾಳು ಮಾಡಬೇಡಿ.
ಆಮೇಲೆ 4 ತಾಲೂಕು ಬಗರುಕೊಂ ಲ್ಯಾಂಡ್ನವರು ಸಾಗುವಳಿ ಕೊಡೋರು ಮಂಜೂರಾಗಿರೋವು 17, 18ನೇ ಸಾಲಾಗೆ ಸಾವಿರಾರು ಮಂಜೂರಾಗಿರೋ ಒಂದು ಸಾಗುವಳಿ ಕೊಟ್ಟಿಲ್ಲ, ಒಂದು ಖಾತೆ ಪಣಿ ಮಾಡಿಲ್ಲ. ಇವರು ಎಲ್ಲ ರಾಜ್ಯದಾಗೂ ಎಲ್ಲ 500 1200 ಎಕರೆ ಮಾಡ್ತಾರೆ. ಇವರು 8,000 ಚಿಲ್ಲರೆ ಎಕರೆನ ಏನಕ್ಕೆ ಮಾರ್ತಾವ್ರು ಇವರು? ಇವರು ಭಾರಿ ದೊಡ್ಡ ದೊಡ್ಡ ಉದ್ಯಮಿಗಳಿಗೆ ಇವರು ಎಲ್ಲ ಮಾರಾಟ ಮಾಡ್ಕೊಂಬಕ್ತಾನೆ ಇವ್ರು ಮಾಡೋದು. ನಾವ್ ಎಲ್ಲಿಗೆ ಹೋಗ್ಬೇಕು ರೈತರು? 28 ಹಳ್ಳಿ ಜನ ಸಾಯ್ತೈತಿ. ಗೋದನ, ಮೇಕೆ, ಕುರಿ ಏನು ಮಾಡ್ಬೇಕು ನಾವು? ಒಳ್ಳೊಳ್ಳೆ ದೇವಸ್ಥಾನ ಕಟ್ಕೊಂಡಿದ್ದೀವಿ. ಆಮೇಲೆ ಜನಸಂಪರ್ಕ, ಬಡವ್ರು ಎಷ್ಟು ಜನವ್ರು, ತೋಟ ಎಲ್ಲ ಹಾಳಾಗ್ತೈತಿ.
ನೀವೇನು ಸರ್ಕಾರ ಏನು ರೈತರು ಕಾಪಾಡೋಕೆ ಬರೋದು? ರೈತರಿಂದ ನೀವು ರಾಜಕೀಯ ಮಾಡಕ್ಕೆ ಬರ್ತೀರಾ, ರೈತರನ್ನ ಹಾಳು ಮಾಡಕ್ಕೆ ಬಂದಿದ್ದೀರಾ.
ದಯವಿಟ್ಟು ರಾಜಕಾರಣಿಗಳು ಅರ್ಥ ಮಾಡ್ಕೋಬೇಕು. ಇನ್ನು ಮುಂದೆ ಆದ್ರೂ ರೈತರುಗಳನ್ನ ಮಾತ್ರ ಉದ್ಧಾರ ಮಾಡಕ್ಕೆ ಹೋಗ್ರಿ, ಆ ಒಕ್ಕಲೆಬ್ಸಕ್ಕಂತೂ ಹೋಗ್ಬೇಡಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಪ್ರತಿ 5 ವರ್ಷಗಳಿಗೊಮ್ಮೆ ಸರ್ಕಾರಗಳು ಮತ್ತು ಆದ್ಯತೆಗಳು ಬದಲಾಗುತ್ತವೆ. ಆಗ ಈ ನಿರ್ಗತಿಕ ಜನರನ್ನ ಕಡೆಗಣಿಸುವುದಿಲ್ಲ ಎನ್ನುವುದಕ್ಕೆ ಇರುವ ಗ್ಯಾರಂಟಿಯಾದರೂ ಏನು? ಕುಡಿಯುವ ನೀರಿಗೆ ತೋಟಗಳಲ್ಲಿರುವ ಕೊಳವೆ ಬಾವಿ, ಕೆರೆ ಹಾಗೂ ತೆರೆದ ಬಾವಿಗಳನ್ನ ಆಶ್ರಯಿಸಿರುವ ಜನರು ಮುಂದೆ ಅಧಿಕಾರಿಗಳನ್ನು ಮತ್ತು ರಾಜಕಾರಣಿಗಳನ್ನು ಅಂಗಲಾಚುವಂತಾಗುತ್ತದೆ. ಅಸಹಾಯಕತೆಯನ್ನೇ ಬಂಡವಾಳ ಮಾಡಿಕೊಂಡು ಅವರು ಹಾಹಾಕಾರವನ್ನ ವೋಟ್ ಬ್ಯಾಂಕ್ ಆಗಿ ಪರಿವರ್ತಿಸಿಕೊಳ್ಳುತ್ತಾರೆ ಎಂಬುದನ್ನ ಅರಿಯಬೇಕಿದೆ.
ಈ ಬೆಳೆಗಳು ಕ್ರಾಪ್ಗಳನ್ನೆಲ್ಲ ಬೆಳ್ಕೊಂಡು ನಾವು ದುಡಿಮೆ ಮಾಡ್ಕೊತ ಜನಗಳು ಜೀವನ ಎಲ್ಲ ಮಾಡ್ಕೊತ ಬಂದಿದ್ದಾರೆ. ಸೊ ನಾವು ಇದನ್ನ ಬಿಟ್ಟು ಕೊಟ್ಟು ನಾವು ಮತ್ತೆ ಮುಂದೆ ಹೋಗಿ ನೆಲೆ ಊರ್ತೀವಿ ಅಂದರೆ ಆಗಲ್ಲ, ಕಷ್ಟ ಆಗುತ್ತೆ, ತುಂಬ ಕಷ್ಟ ಆಗ್ತಾ ಬರುತ್ತೆ ಜೀವನ. ಅದರಿಂದ ನಾವು ಈ ವಿಮಾನ ನಿಲ್ದಾಣಕ್ಕೆ ಈ ಜಮೀನುಗಳನ್ನೆಲ್ಲ ಕೊಡಲಿಕ್ಕೆ ನಿರಾಕರಿಸ್ತಾ ಇದ್ದಾರೆ ಈ ಭಾಗದ ರೈತ ಬಾಂಧವರು. ಇದರಿಂದ ಏನಾಗಿದೆ ಅಂದರೆ ಇಲ್ಲಿ ಬರಡು ಭೂಮಿ ಇದೆ ಅಂದ್ಬಿಟ್ಟೇನೋ ಇದು ಮಾಡಿದಾರಂತೆ ಸರ್ವೇನ. ಸೊ ಇದು ಈ ಕ್ರಾಪ್ಗಳನ್ನೆಲ್ಲ ನೋಡಿದ್ರೆ ಬರಡು ಭೂಮಿ ಅಂತ ನಮಗೆ ಮಾದರಿ ರೈತರಿಗೆಲ್ಲ ಅನ್ಸಲ್ಲ ಅಂತ ನನ್ನ ಒಂದು ಮನೋಭಾವನೆ.
ಇನ್ನು ವಿಮಾನ ನಿಲ್ದಾಣದ ಅನುಷ್ಠಾನಕ್ಕೆ ಕೈ ಹಾಕಿದ ಪ್ರಾಥಮಿಕ ಹಂತದಲ್ಲಿಯೇ ಅರಣ್ಯ ಸಂಪತ್ತು ರಾಜಾರೋಷವಾಗಿ ಲೂಟಿಯಾಗಲಿದೆ. ಕಾಲ ಮಿಂಚಿ ಹೋಗುವುದಕ್ಕೂ ಮುನ್ನ ಜನರು ಎಚ್ಚೆತ್ತುಕೊಳ್ಳುವುದಕ್ಕೆ ಇದು ತಕ್ಕ ಕಾಲ.
ಈಗ ಆಲ್ರೆಡಿ ಇಂಡಸ್ಟ್ರಿಯಲ್ಲಿ ಅಕ್ವರೇಷನ್ ಮಾಡ್ಕೊಂಡವ್ರೆ. ಸಾವಿರಾರು ಜನ ಒಳ್ಳೊಳ್ಳೆ ಎಜುಕೇಶನ್ ಮಾಡಿರೋ ಅಂತಕ್ಕದ್ದು ಹುಡುಗರು ಸಾವಿರಾರು ಜನ ಅವ್ರೆ. ಇವರು ಯಾವುದೇ ಸರ್ಕಾರದವರಲ್ಲಿ, ಯಾರೇ ಮಿನಿಸ್ಟರ್ ಆಗಲಿ, ಯಾರೇ MLA ಆಗಲಿ, MPನೇ ಆಗಲಿ, ಒಂದೇ ಒಂದು ಕಂಪ್ನಿಗೆ ಹೋಗಿ ನಮ್ಮ 25 ಹಳ್ಳಿ ಜನಾಂಗ ಏನೈತಿ ಓದಿರೋ ಎಜುಕೇಷನ್ ಮಕ್ಕಳು ಒಬ್ಬರು ಇಂಥ ತಕ್ಕ ಒಂದು ಕಂಪ್ನಿಗೆ ಹೋಗಿ ಕಾಲಿಕ್ಕಿಲ್ಲ, ಏನು ಅಂತ ಮಾಹಿತಿನೂ ತಕಂತ ಇಲ್ಲ. ಎಲ್ಲ ನಮಗೆ ಕೊಡ್ತಾರೆ, ನಮ್ಮ ರಾಮರಾಜ್ಯ ಮಾಡಿಬಿಡ್ತೀವಿ ನಾವು, ಅದನ್ನ ಮಾಡ್ತೀವಿ ಅಂತ ಹೇಳ್ತಾವ್ರೆ, ಒಪ್ಕೊಂತೀನಿ ನಾನು. ಇವತ್ತು ಅದ್ರೊಳಗೆ ಹೋಗಿ 25,000 ಜನ ನಮ್ಮ ಹುಡುಗರವ್ರಿ. ಈ 4 ತಾಲೂಕಿನಿಟ್ಟನ ಒಬ್ರನ್ನ ಹೆಂಗೆ ಕೊಡ್ತಾರೆ ಅವರು? ಯಾರನ್ನ ಕೇಳ್ರಿ ಹೋಗಿ ಒಲ್ಲ ಒಂದು ವಾಚ್ಮ್ಯಾನ್ ಕೆಲಸ, ಒಬ್ಬ ಏನೋ ಒಂದು ಲೇಬರ್ ಕೆಲಸ ಬಿಟ್ಟರೆ ನಮ್ಮ ಲೋಕಲ್ ಜನಕ್ಕೆ ಅನುಕೂಲ ಅಂತ ಇಲ್ಲ. ಇವರು ಸುಮ್ಮನೆ ಒಕ್ಕಲೆ ಎಬ್ರಿಸೋಕೆ ಮಾಡ್ತಾವ್ರೆ ಬಿಟ್ಟರೆ ಏನು ಮಾಡಿಲ್ಲ ಇವರು.
ಜನಗಳಿಗೆಲ್ಲ ಸುಮ್ ಸುಮ್ ದುಡ್ಡು ಬಂತು, ಜಮೀನೆಲ್ಲ ಕೊಟ್ಬಿಟ್ರು, ಏನೋ ಒಂದು ಖುಷಿಗೋಸ್ಕರ ಕೊಟ್ಟರು. ಕೊಟ್ಟು ಆಮೇಲೆ ಆ ದುಡ್ಡನ್ನೆಲ್ಲ ಏನು ಮಾಡಿದ್ರು, ಬಹಳ ನಿರಾಕರವಾಗಿ ಕಾರು ಗಾಡಿ ಅಂತ ತಗೊಂಡ್ರು. ಜಮೀನು ಕೊಟ್ಟರೆ ಫ್ಯಾಕ್ಟ್ರಿಗಳಿಗೆ ದುಡ್ಡು ಕೊಟ್ಟು ತಗೊಂಡು ಇವರೆಲ್ಲ ದುಡ್ಡನ್ನೆಲ್ಲ ಖರ್ಚು ಮಾಡಿಕೊಂಡು ಮತ್ತು ಅದೇ ಕಂಪ್ನಿಗೇನೆ 10,000ಕ್ಕೆ ದುಡಿಮೆಗೆ ಹೋಗ್ತಾ ಇದ್ದಾರೆ.
1974ರಲ್ಲಿ ಉಳುವವರಿಗೆ ಭೂಮಿ ದೊರಕಲೇಬೇಕೆಂಬ ಉದ್ದೇಶದಿಂದ ಭೂ ಸುಧಾರಣಾ ಕಾಯ್ದೆಯನ್ನ ಜಾರಿಗೆ ತರಲಾಗಿತ್ತು. ಇದಕ್ಕಾಗಿ ಕಾಗೋಡು ಸತ್ಯಾಗ್ರಹ ಕಿಚ್ಚು ಹಚ್ಚಿತ್ತು. ಸಮಾಜವಾದಿ ಶಾಂತವೇರಿ ಗೋಪಾಲಗೌಡರು, ಕಾಗೋಡು ತಿಮ್ಮಪ್ಪ, ಎಚ್ ಗಣಪತಿಯಪ್ಪ ಆದಿಯಾಗಿ ಈ ಮಸೂದೆ ಅಂಗೀಕಾರಕ್ಕೆ ಪಟ್ಟು ಬಿಡದೆ ಶ್ರಮಿಸಿದ್ದರು. ಕಾಗೋಡು ಸತ್ಯಾಗ್ರಹ ರಾಮ್ ಮನೋಹರ್ ಲೋಹಿಯಾ ಅವರ ಗಮನವನ್ನ ಸೆಳೆದು ಅವರನ್ನು ಹೋರಾಟದಲ್ಲಿ ಪಾಲ್ಗೊಳ್ಳುವಂತೆ ಮಾಡಿತ್ತು. ಜೊತೆಗೆ ಪಟ್ಟಭದ್ರರ ಭೂದಣಿಗಳ ಆಮಿಷಗಳಿಗೆ ಒಳಗಾಗದ ಅಂದಿನ ಮುಖ್ಯಮಂತ್ರಿ ಡಿ ದೇವರಾಜು ಅರಸು ಭೂ ಮಸೂದೆ ಕಾನೂನು ಜಾರಿಗೆ ತಂದು ಉಳುವವರಿಗೆ ಭೂಮಿಯನ್ನ ನೀಡುವ ಮೂಲಕ ಸಾಮಾಜಿಕ ನ್ಯಾಯದ ಕ್ರಾಂತಿಗೆ ಮುನ್ನುಡಿ ಬರೆದರು. ಉಳಲು ಸ್ವಂತ ಭೂಮಿ ಇಲ್ಲದೆ ಮೇಲ್ವರ್ಗದವರ ಜಮೀನುಗಳಲ್ಲಿ ತಲೆ ತಲೆಮಾರುಗಳಿಂದ ಜೀತದಾಳುಗಳಾಗಿ ಕೃಷಿ ಕಾರ್ಮಿಕರಾಗಿಯೇ ಉಳಿದು ಜಮೀನ್ದಾರರು ನೀಡುವ ಒಂದಿಡಿ ಅಕ್ಕಿಯ ಗಂಜಿ ಮೆಣಸಿನಕಾಯಿಯಲ್ಲಿಯೇ ಜೀವನ ಸಾಗಿಸುತ್ತಿದ್ದ ಜನರನ್ನ ಭೂಮಾಲೀಕರನ್ನಾಗಿ ಮಾಡಿ ಗುಲಾಮಗಿರಿಯಿಂದ ಮುಕ್ತಿ ಕೊಡಿಸಿದ ಕೀರ್ತಿ ಹಿಂದುಳಿದ ವರ್ಗದ ಸೂರ್ಯ ಅರಸುಗೆ ಸಲ್ಲುತ್ತದೆ. ಭೂಮಿ ಪಡೆಯುವ ನಿಟ್ಟಿನಲ್ಲಿ ಅದೆಷ್ಟು ಹೋರಾಟಗಳು ಈ ಮಣ್ಣಿನಲ್ಲಿ ಘಟಿಸಿವೆಯೋ. ಇತಿಹಾಸ ಪ್ರಜ್ಞೆ ಇರುವ ಜನ ಭೂಮಿ ಮಾರಲು ಹೊರಟರೆ ಕೇಡುಗಾಲಕ್ಕೆ ನಾಯಿ ಮೊಟ್ಟೆ ಇಟ್ಟಿತು ಎನ್ನುವ ಗಾದೆ ರುಜುವಾಗಲಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.